ಬ್ಯಾಚುಲರ್ಸ್ ಇರ್ತಾರೆ, ಅಥವಾ ನೀವು ಹಾಲ್ ಅಲ್ಲೇ ಜಾಗ ಕಮ್ಮಿ ಇದೆ, but ಯಾರೋ ಒಬ್ರು ಹಾಲ್ ಅಲ್ಲಿ ಮಲ್ಗೋರು ಇರ್ತಾರೆ, ಮನೇಲಿ ಒಬ್ರು ಹಾಲ್ ಅಲ್ಲಿ ಮಲ್ಗೋರು ಇರ್ತಾರೆ, ಅವರಿಗೋಸ್ಕರ ಅಂತ ಹೇಳಿ sir ಇದು ಸೋಫಾ ಇದೆ.
Okay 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 okay.
ಇದನ್ನೇ ಜಸ್ಟ್ ಸಿಂಪಲ್ ಆಗಿ ಬೆಡ್ ಮಾಡೋದಷ್ಟೇ.
ಇದರಲ್ಲೇ ಕುಂತ್ಕೋಬಹುದು, ಮಲ್ಕೋಬಹುದಲ್ವಾ
ಇದನ್ನೇ ಸರ್, ಇದೇ ಬೆಡ್ ಕಮ್ ಬೆಡ್ ಅಂದ್ರೆ ಬೆಡ್ ಮಾಡ್ಬೋದು ಅಂದ್ರೆ ಇದು ಇದರಲ್ಲಿ ಕಂಫರ್ಟ್ ಆಗಿ ಮೂರ್ ಜನ ಕುತ್ಕೊಂಡಿದ್ದೀನಿ ಸರ್. ಈಗ ನೋಡಿ, ಆರಾಮಾಗಿ ಕುತ್ಕೊಂಡಿದ್ದೀವಿ ಅಂತ ಹೇಳಿ.
ಆರಾಮಾಗಿ?
ಇದು ಹೊಸ ಮಾಡೆಲ್ ಇದು.
ಓಕೆ,
ಇದು ಇದಕ್ಕೂ ಮುಂಚೆ ಇದ್ದಿಲ್ಲ, ಈಗಲೇ ಈ ತಿಂಗಳಲ್ಲಿ ಇದು ಲಾಂಚ್ ಮಾಡಿರೋದು stripe ಅಂತ ಇದು.
ಲಾಂಚ್ ಮಾಡಿರೋದು. Okay okay
so ಇದನ್ನ ನೀವು ಜಸ್ಟ್ ಹಿಂಗ್ ಓಪನ್ ಮಾಡಿದ್ರೆ ಇದು bed ಆಗ್ಬಿಡುತ್ತೆ ನೋಡಿ sir.
okay okay, bed ಆಗುತ್ತೆ, ಮಲ್ಕ.
ಫಸ್ಟ್ ಕ್ಲಾಸ್ ಬೆಡ್ ನೋಡಿ ಸರ್, ಎಷ್ಟು ಕಂಫರ್ಟ್ ಆಗಿದೆ ಆರಾಮಾಗಿ ನೋಡಿ ಸರ್.
ಓಕೆ ಓಕೆ, ಇಬ್ಬರು ಅಂದ್ರೆ ಆರಾಮ್ ಮಲ್ಕೋಬಹುದು, ಮೂರ್ ಜನ ಮಲ್ಕೋಬಹುದು.
ಇಬ್ರು ಆರಾಮಾಗಿ ಮಲ್ಬೋದು, ಮೂರ್ ಜನ ಮಲ್ಬೋದು.
ಓಕೆ, 6 ಅಡಿ ಉದ್ದ ಇರುತ್ತೆ, 5 ಅಡಿ ಅಗಲ ಇರುತ್ತೆ.
6 ಅಡಿ ಉದ್ದ ಇರುತ್ತೆ, 5 ಅಡಿ ಅಗಲ ಇರುತ್ತೆ ಸರ್. ಕ್ವೀನ್ ಸೈಜ್ ಬೆಡ್ ಮಾಡ್ಬೋದು ಇದನ್ನ. ನಾವು ಸಾಕಷ್ಟು ಆಫೀಸಸ್ ಕೊಟ್ಟಿದೀವಿ, ಆಫೀಸಸ್ ಅಲ್ಲೆಲ್ಲ ಇಡ್ಲಿಕ್ಕೆಲ್ಲ ಕೊಟ್ಟಿದೀವಿ.
ಓಕೆ ಓಕೆ ಓಕೆ
ಹಾಗೆ ಮನೆಗೆ, ಬ್ಯಾಚುಲರ್ಸ್ ಗೆ ತುಂಬಾ ಜನ ತಗೋತಾರೆ.
ಓಕೆ ಓಕೆ, ಹೌದು,
ಹಿಂಗಿರತ್ತಲ್ಲ, ಇದನ್ನ ಜಸ್ಟ್ ಈ ತರ ಫೋಲ್ಡ್ ಮಾಡಿ ಈ ತರ ಕೂರ್ಸ್ಬಿಟ್ರೆ ಇದೇ ರಿಕ್ಲೈನರ್.
ರಿಕ್ಲೈನರ್. ಓಕೆ, ಅಬ್ಬಾ ಬಾ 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 ಅಲ್ವಾ?
ಈಗ ಆರಾಮಾಗಿ ಈ ತರ ಮಲಗ್ತೀರಾ ನೀವು, ರಿಲ್ಯಾಕ್ಸ್ ಆಗಿ ಆರಾಮಾಗಿ ಟಿವಿ ನೋಡ್ಬೇಕಾ, ಮಲಗ್ಬೇಕಾ, ಟಿವಿ ನೋಡ್ಬೇಕಾ.
ಓಕೆ ಓಕೆ, ಈ ತರ 5 in 1 sofa.
ಸೊ ಇದು 5 in 1 sofa sir. ಇದು Sofa ಆಗತ್ತೆ, ಬೆಡ್ ಆಗತ್ತೆ, ದಿವಾನ್ ಆಗತ್ತೆ, ರಿಕ್ಲೈನರ್ ಆಗತ್ತೆ.
Okay ಓಕೆ, ವೀಕ್ಷಕರು ನೋಡಿ.
ಇದೀನಿ ಮೂರ್ ಜನ ಹತ್ತಿ ಸರ್, ಈ ತರ ಕುಣೀರಿ ಸರ್, ಏನು ಆಗಲ್ಲ, 100% ಗ್ಯಾರಂಟಿ ಸರ್.
ಓಕೆ, ಕೆಳಗಡೆ ಏನಾಗಲ್ಲ ಅಲ್ವಾ? ಓಕೆ ಓಕೆ
ಹಾ ಓಕೆ, ನಮಸ್ಕಾರ ಸರ್. ಸರ್ ನಮ್ದು ನೀವು ಶೂ ರ್ಯಾಕ್ ನೋಡಿದೀರಾ ಹಾಗೂ ಹ್ಯಾಂಗರ್ ನೋಡಿದ್ರಿ. ಇದು ನಮ್ದು sofa cum bed factory sir. ಇದು ಡೈರೆಕ್ಟ್ ಫ್ಯಾಕ್ಟ್ರಿ, ಯಾವ್ದು ಫ್ಯಾಕ್ಟ್ರಿ ನೀವು ನೋಡ್ಬೋದು.
ಓಕೆ, ಫ್ಯಾಕ್ಟ್ರಿ ಸೆಟ್ ಪೂರಾ. Okay
so ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಆಗತ್ತೆ.
okay
ನಿಮಗೆ ಬನ್ನಿ, ನಾನು ಬಟ್ಟೆ ಯಾವ ರೀತಿ ಸ್ಟಿಚ್ ಆಗತ್ತೆ, ಯಾವ ಯಾವ ಕ್ವಾಲಿಟಿ ಬಟ್ಟೆ ಇದೆ ಅನ್ನೋದನ್ನ ತೋರಿಸ್ತೀನಿ.
ಓಕೆ
ಸೊ ಹಾಗೂ ನೋಡಿ ಸರ್, ನಮ್ಮಲ್ಲಿ ಯಾವ ರೀತಿ ಬೇಕಾದ್ರೂ ಸೋಫಾ ಮಾಡ್ಕೊಡ್ತೀನಿ. ನಾವು ಸ್ಪೆಷಲಿಸ್ಟ್ ಬಂದು ನಮ್ದು concept space saving.
okay,
Space saving ಅಲ್ಲೂ ಸೋಫಾನು ಸ್ಪೇಸ್ ಸೇವಿಂಗ್. ಇದು sofa cum bed.
ಸೋಫಾನು space sofa cum bed.
Bed ಹೌದು.
Okay ಓಕೆ okay
ನಿಮಗೆ ನಾನು ಡೆಮೋ ತೋರಿಸ್ತೀನಿ, ಬನ್ನಿ ಸರ್, ಬನ್ನಿ ನೋಡಿ. quality ಬಗ್ಗೆ ಎವ್ರಿಥಿಂಗ್ ನಿಮಗೆ ಕನ್ಫರ್ಮ್ ಆಗಿ ಯಾವ ಯಾವ ರೀತಿ ಯಾವ ಯಾವ ಕ್ವಾಲಿಟಿ ಯೂಸ್ ಮಾಡ್ತಾ ಇದೀವಿ ಅನ್ನೋದನ್ನು ತೋರಿಸ್ತೀನಿ.
okay sir.
Okay sir, ಇದು single sofa cum bed sir.
Sir single ಒಬ್ರಿಗಾಗಿ.
Single ಅಂದ್ರೆ ಬ್ಯಾಚುಲರ್ಸ್ ಇರ್ತಾರೆ, ಅಥವಾ ನೀವು ಹಾಲ್ ಅಲ್ಲೇ ಜಾಗ ಕಮ್ಮಿ ಇದೆ, ಬಟ್ ಯಾರೋ ಒಬ್ರು ಹಾಲ್ ಅಲ್ಲಿ ಮಲ್ಗೋರು ಇರ್ತಾರೆ, ಮನೇಲಿ ಒಬ್ರು ಹಾಲ್ ಅಲ್ಲಿ ಮಲ್ಗೋರು ಇರ್ತಾರೆ, ಅವರಿಗೋಸ್ಕರ ಅಂತ ಹೇಳಿ ಸರ್ ಇದು ಸೋಫಾ ಇದೆ.
ಓಕೆ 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 ಓಕೆ, ಇದರಲ್ಲೇ ಕುಂತ್ಕೋಬಹುದು, ಮಲ್ಕೋಬಹುದಲ್ವಾ?
ಇದನ್ನೇ ಜಸ್ಟ್ ಸಿಂಪಲ್ ಆಗಿ ಬೆಡ್ ಮಾಡೋದಷ್ಟೇ. ಇದನ್ನೇ ಸರ್, ಇದೇ ಬೆಡ್ ಮಾಡ್ಕೊಳ್ಳೋದಷ್ಟೇ ಸರ್. ಇದು ಇದೇ ಬೆಡ್ ಮಾಡೋದಷ್ಟೇ.
ಓಕೆ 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 ಓಕೆ,
ಹಾ, ಇದೇ ಬೆಡ್ ಸರ್. ಈಗ ಇದನ್ನ ನೋಡಿ, ಆರಾಮಾಗಿ ಒಬ್ರು ಆರಾಮಾಗಿ ಮಲಗ್ಬೋದು ಇದ್ರ ಮೇಲೆ, ಆರಾಮಾಗಿ ಮಲಗ್ಬೋದು ಸರ್.
ಮಲ್ಕೋಬಹುದಲ್ವಾ ಆರಾಮಾಗಿ? ಓಕೆ,
ಸೋಫಾನು ಮಾಡ್ಕೋಬಹುದು, ಬೆಡ್ ಮಾಡ್ಕೋಬಹುದು, ಆರಾಮಾಗಿ ಒಬ್ರು ಆರಾಮಾಗಿ ಮಲಗ್ಬೋದು, ರಿಲ್ಯಾಕ್ಸ್ ಆಗಿ ಮಲಗ್ಬೋದು ನೋಡಿ ಸರ್ ಈ ತರ.
ಆರಾಮಾಗಿ ರಿಲ್ಯಾಕ್ಸ್ ಆಗಿ ಮಲ್ಕೋಬಹುದು. ಓ ಹೋ, great sir, great.
ಆಯ್ತಾ?
Okay
ಇದು ಬಂದು ನಿಮಗೆ ಸೋಫಾನು ಬೆಡ್ಡುನು.
ಓಕೆ, ಸಿಂಗಲ್.
ಸೊ ಸಿಂಗಲ್ ಇದು. ಸೊ ಇದ್ರಲ್ಲಿ ಬಂದು ಇದು ಜಂಬೋ ಸೈಜ್ ಅಂತ ಹೇಳ್ತೀವಿ. ಸಿಂಗಲ್ ಅಲ್ಲಿ jumbo size.
Okay
jumbo size ಅಂದ್ರೆ ಏನ್ ಡಿಫ್ರೆನ್ಸ್ ಅಂದ್ರೆ ಸರ್ ನಿಮಗೆ ನೋಡಿ, ಬನ್ನಿ ಸರ್ ನೀವು.
ಓಕೆ ಓಕೆ
ಸರ್ ಇದು ಜಂಬೋ ಸೈಜ್, ಇದು 10 ಇಂಚಿನ ಫೋಮ್ ಇದು.
ಓಕೆ ಓಕೆ, ರೆಗ್ಯುಲರ್ ಇದು 8 ಇಂಚಿನ ಫೋಮ್,
ಇದು ರೆಗ್ಯುಲರ್ ಸೈಜ್. ಇದು ಬಂದು ನಿಮಗೆ 8 ಇಂಚಿನ ಫೋಮ್. ಸೊ ಇದು ಟ್ರಿಪಲ್ 3 ಸೀಟರ್, 3 ಸೀಟರ್ ಇದು.
3 ಸೀಟರ್. ಓಕೆ ಓಕೆ, ಇದು ಸಿಂಗಲ್ ಸೀಟರ್.
ಇದು ಅಷ್ಟೇ 3 ಸೀಟರ್. ಇದು ಸಿಂಗಲ್ ಸೀಟರ್, ಸಿಂಗಲ್ ಸೀಟರ್ ಇದು.
ಓಕೆ ಓಕೆ, ಎಲ್ಲ ಟೈಪ್ ಮಾಡ್ಕೋಬಹುದು ಇದನ್ನು.
ಆಯ್ತಾ? ಇದನ್ನ ರಿಕ್ಲೈನರ್ ಮಾಡ್ಕೋಬೇಕಾ? ಸೊ ರಿಕ್ಲೈನರ್ ಮಾಡ್ಕೊಳ್ಳಿ.
ಓಕೆ
ರಿಕ್ಲೈನರ್ ಅಂದ್ರೆ ನೀವೇನೋ ಟಿವಿ ನೋಡ್ಬೇಕಾ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಟಿವಿ ನೋಡಿ, ಆರಾಮಾಗಿ ಟಿವಿ ನೋಡಿ.
ಓಕೆ, ರೆಸ್ಟ್ ಮಾಡ್ಬೋದಾ?
ಆಯ್ತಾ?
ಓಕೆ, ಏನು ತೊಂದರೆ ಇಲ್ಲ.
ಹೌದು.
Okay ಓಕೆ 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 ಓಕೆ, ಈ ತರ ಸಿಂಗಲ್ ಎಲ್ಲಿ ಬೇಕಾದ್ರೂ ಸಿಂಗಲ್ ಪರ್ಸನ್ ಯೂಸ್ ಮಾಡ್ಕೋಬಹುದು.
ಇಲ್ಲ ಇದನ್ನ ನೀವು ದಿವಾನ್ ತರ ಮಾಡ್ಕೋಬೇಕಾ, ಈ ತರ ನೀವು ಫುಟ್ ರೆಸ್ಟ್ ಮಾಡ್ಕೋಬೇಕಾ, ಫುಟ್ ರೆಸ್ಟ್ ಮಾಡ್ಕೊಳ್ಳಿ ಆರಾಮಾಗಿ ಈ ತರ. ಹಾ, ಸಿಂಗಲ್ ಸರ್. ನಿಜವಾಗ್ಲೂ ನೀವು ದಿವಾನ್ ಅಂತಂದ್ರೆ ಮನೆಗೆ ಮಲ್ಗೋದ್ ಬಿಟ್ರೆ, ಕುತ್ಕೊಳ್ಳೋದ್ ಬಿಟ್ರೆ ಬೇರೆ ಏನಿಲ್ಲ.
ಓಕೆ, ಹೌದು.
ಅದು ಇದು ಹೆಂಗ್ ಬೇಕಂಗಿದು ಕಮ್ಮಿ ಜಾಗದಲ್ಲಿ ಸೋಫಾ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಬೆಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ರಿಕ್ಲೈನರ್ ಮಾಡ್ಕೊಳ್ಳಿ, ಇಲ್ಲ ಲೆಗ್ ನಿಮಗೆ ಲೆಗ್ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕೆ ಅಂತ ಮಾಡ್ಕೊಳ್ಳಿ.
ಓಕೆ, ಬೆಡ್ ಮಾಡ್ಕೊಳ್ರಿ, ಮಲ್ಕೊಳ್ಳಿ, ಏನ್ ಬೇಕಾದ್ರೆ ಮಲ್ಕೊಳ್ಳಿ. ಓಕೆ.
ಬೇಡ ಅಂತ ಹೇಳಿದ್ರೆ ಕ್ಲೀನ್ ಆಗಿ ನೀವು ಆರಾಮಾಗಿ ಬೆಡ್ ಮಾಡ್ಕೊಂಡು ಮಲ್ಗೋದಷ್ಟೇ.
ಆರಾಮಾಗಿ ರೆಸ್ಟ್ ಮಾಡ್ಬೋದು. Okay, super sir.
ಆಯ್ತಾ? ಈ ತರ ಇದು ದೊಡ್ಡ ಸೈಜ್ ಸರ್, ಇದು ಜಂಬೋ ಅಂತ.
ಇದು ದೊಡ್ಡ size jumbo.
ಹೌದು, ಇದು ಜಂಬೋ.
ಓಕೆ
ಇದ್ರಲ್ಲಿ ಕಲರ್ ಆಪ್ಷನ್ ಇದೆ ಸರ್ ನಿಮಗೆ.
ಓಕೆ
ಸೊ ಇದು ಕಲರ್ ಬಂದು ನಿಮಗೆ ನೋಡಿ, ನೀವು ನೋಡ್ಬೋದು ಇಲ್ಲಿ. ಸರ್ ಇದು ಕ್ಯಾಟ್ಲಾಗ್ ನೋಡಿ ಸರ್, ಇದು ಇಷ್ಟು ಬಟ್ಟೆ ನಿಮಗೆ ಸಿಗುತ್ತೆ, ಬಟ್ಟೆ ಆಪ್ಷನ್ ಅಂದ್ರೆ.
ಓಕೆ ಓ ಓಕೆ
ಸೊ ಇದೆಲ್ಲ ಬಂದು ಸ್ಯಾಟಿನ್ ಬಟ್ಟೆ. ಸೊ ಇದರಲ್ಲಿ ಸ್ಯಾಟಿನ್ ಬಟ್ಟೆಯಲ್ಲಿ ನಮ್ಮ ಹತ್ರ 3-4 ಡಿಸೈನ್ ಇದೆ.
ಓಕೆ
ಸೊ ಇದ್ರಲ್ಲಿ 3 ಇದೆ, ಇನ್ನೊಂದು ಡಿಸೈನ್ ಇರುತ್ತೆ.
ಓಕೆ
ಸೊ ಅದೇ ರೀತಿ ಇದು ನಿಮಗೆ ಇದು ಬಂದು ಮೋಶಿ ಅಂತ ಹೇಳಿ ಕಾಟನ್ ಬಟ್ಟೆ. ಇದು ಕಾಟನ್ ಬಟ್ಟೆಯಲ್ಲಿ ನಿಮಗೆ 3, 4, 5, 5 ಡಿಸೈನ್ಸ್ ಇದೆ ಇದರಲ್ಲಿ.
ಓಕೆ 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 ಆರು ಇದೆ.
5, 6 ಇದೆ, 6 ಇದೆ. ಓಕೆ, ಇದು ಬಿಟ್ಟರೆ ನಿಮಗೆ ಕಿಡ್ಸ್ ಸೋಫಾ ಮಾಡ್ತೀವಿ ಸರ್ ನಾವು.
ಓಕೆ, ಮಕ್ಕಳಿಗಾಗಿ.
ಸೊ ಮಕ್ಳಿಗೋಸ್ಕರ ಕಿಡ್ಸ್ ಸೋಫಾ, ಇದೆಲ್ಲ ಕಿಡ್ಸ್ ಸೋಫಾ ಇದು.
ಓಕೆ, ಆ ಥರ ಡಿಸೈನ್ ಎಲ್ಲ ಕೊಡ್ತೀರಾ?
ಇದು ಹೌದು, ಇದು ಕಿಡ್ಸ್ ಸೋಫಾ ಬಟ್ಟೆ ಇದು.
ಓಕೆ, ಮಕ್ಕಳಿಗಾಗಿ ಆರಾಮಾಗಿ ಮಲ್ಕೋಬಹುದು, ಅವ್ರನ್ನು ಕುಂತ್ಕೋಬಹುದು ಅಲ್ವಾ?
ಸೊ ಕಿಡ್ಸಿಗೆ ಅಂತ ಯೂಸ್, ಮಕ್ಳಿಗೋಸ್ಕರ ಯೂಸ್ ಮಾಡ್ತೀವಿ ಈ ತರ. ಸೊ ಇದು ಮಕ್ಳಿಗೆ ಏನ್ ನಾವು ಕಿಡ್ಸ್ ಸೋಫಾ ಯೂಸ್ ಮಾಡ್ತೀವಿ ಸರ್ ಇದು.
ಓಕೆ
ನೋಡಿ, ಇದು ಚೆನ್ನಾಗಿದೆ, ಇದು ಸಹ ತುಂಬಾ ಚೆನ್ನಾಗಿದೆ.
ಓಕೆ
ಈ ತರ ಬರುತ್ತೆ ಬಟ್ಟೆ. ಇದು ಕಾಟನ್ ಬಟ್ಟೆ, ವಾಷಬಲ್.
ಓಕೆ ಓಕೆ
ಸೊ ಇದು ಬಂದು ನಿಮಗೆ ಸೈಜ್ ಬಂದು 4x6 ಆಗುತ್ತೆ ಅದು.
ಓಕೆ
ಸೊ ಇದು ಬಂದು 5x6 regular size ಇದು.
ಓಕೆ
ರೆಗ್ಯುಲರ್ ಸೈಜ್ ಅಂದ್ರೆ ನೋಡಿ ಸರ್, ಫೋಮ್ ಡಿಫ್ರೆನ್ಸ್ ನೋಡಿ, ಇಲ್ಲಿ ಒಂದು 4 ಇಂಚಿನ ಫೋಮ್ ಡಿಫ್ರೆನ್ಸ್ ಬರುತ್ತೆ.
ಹೌದು. ಓಕೆ, 9,000 ಬರೇ.
ಇದು ನಿಮಗೆ 9,000, 9,000 ನಿಮಗೆ sofa cum bed 5x6 bed ಆಗತ್ತೆ.
5 by 6.
5x2.5 ಇದಾಗತ್ತೆ, 3 ಜನ ಕುತ್ಕೋಬಹುದು.
Okay ಓಕೆ okay.
9,000 ಮಾತ್ರ ಸರ್ ಇದು, ಆಯ್ತಾ? ಇದ್ರಲ್ಲೇ ನಿಮಗೆ ಇದು ಜಂಬೋ ಸೈಜ್ ಬರುತ್ತೆ. ಸೊ ಇದು ಜಂಬೋ ಸೈಜ್ ಅಂದ್ರೆ ಇದು ಫೋಮ್ 4 ಇಂಚ್ ಜಾಸ್ತಿ ಇರುತ್ತೆ.
ಓ, ಇದು ಯಾವ ಥರ ಸರ್? ಓಕೆ
ಸೊ ಕಲರ್ ಯಾವ್ದಾದ್ರು ತಗೊಳ್ಳಿ, ಕಲರ್ ಎಲ್ಲದಕ್ಕೂ ಒಂದೇ ಪ್ರೈಸ್, ಪ್ರೈಸ್ ಏನ್ ಎಕ್ಸ್ಟ್ರಾ ಇಲ್ಲ, ಕಲರ್ ಎಲ್ಲದಕ್ಕೂ ಒಂದೇ.
ಓಕೆ ಓಕೆ
ಇದು ಬಂದು ನಿಮಗೆ 2000 ರುಪೀಸ್ ಜಾಸ್ತಿ ಆಗುತ್ತೆ. ಅದು ನಿಮಗೆ 9,000 ಇಲ್ಲದೆ 11,000, 11,000 ನಮ್ ಶೋರೂಮಿಗೆ ಬಂದ್ ಬೇಕಾದ್ರೆ ತಗೋಬಹುದು ನೀವು.
ಬರೀ 2,000 ಎಷ್ಟು ಅಷ್ಟೇ. Okay
ಅಲ್ಲೇ ನೋಡಿ, ಅಲ್ಲೇ ಸೆಲೆಕ್ಷನ್ ಮಾಡಿ ಕಳಿಸ್ಕೊಡ್ತೀವಿ.
ಓಕೆ
ಡೆಲಿವರಿ ಫ್ರೀ ಇಲ್ಲ ಸರ್, ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಇದಕ್ಕೆ.
ಓಕೆ
ಸೊ ನಿಮಗೆ ಇದು ನೀವು ನಮ್ಮ ಶೋರೂಮ್ ಅಲ್ಲಿ ಬಂದ್ರೆ ಸುಮಾರು ಒಂದು 20 ನಿಮಗೆ ಡಿಸೈನ್ ಸಿಗುತ್ತೆ, 20 ವೆರೈಟೀಸ್ ಸಿಗುತ್ತೆ ಇದ್ರಲ್ಲಿ.
ವೆರೈಟೀಸ್ ಎಲ್ಲ. ಓಕೆ
ನೀವು ಯಾವ್ದು ಸೆಲೆಕ್ಷನ್ ಮಾಡ್ತೀರಾ ಇಮಿಡಿಯೇಟ್ ನಾವು ಡಿಸ್ಪ್ಯಾಚ್ ಮಾಡ್ತೀವಿ.
ಓಕೆ
ಓಕೆ, ಇದ್ರಲ್ಲಿ ಈಗ ಹೊಸ ಡಿಸೈನ್ ಬಂದಿರೋದು ನಮ್ದು.
ಓಕೆ ಹೌದು,
ಸೊ ನಿಮಗೆ ನಾನು ಡೆಮೋನು ತೋರಿಸ್ದೆ ಇದು. ಸೊ ನೋಡಿ ಸರ್, ಒಂದ್ ಕೈಯಲ್ಲಿ ಎಳಿಬೋದು ನೀವು.
ಅಷ್ಟೇ.
ನೀವು ಯಾವ್ದು ದಿವಾನ್ ಒಂದ್ ಕೈಯಲ್ಲಿ ಎಳೆಯಕ್ಕಾಗತ್ತಾ?
ಹೌದು ಹೌದು.
ಚಾನ್ಸೇ ಇಲ್ಲ. ಸೊ ನೋಡಿ ಸರ್, ಇದು ಬಂದು ಒಳ್ಳೆ ಪ್ರೀಮಿಯಂ, ಇದು ವೆಲ್ವೆಟ್ ಬಟ್ಟೆ.
ಓಕೆ ಓಕೆ
ಸೊ ಇದು ಬಂದು ನಿಮಗೆ ಸ್ಟ್ರೈಪ್ ಡಿಸೈನ್ ಕೊಡ್ತೀವಿ ಇದರಲ್ಲಿ.
ಓಕೆ
ಇದು sofa cum bed ಆಗುತ್ತೆ. ಇದರಲ್ಲಿ 4 ಕಲರ್ಸ್, 5 ಕಲರ್ಸ್ ಅವೈಲೇಬಲ್ ಇದೆ, 5 ಕಲರ್ಸ್ ಅವೈಲೇಬಲ್ ಇದೆ.
5 ಕಲರ್ಸ್ ಎಲ್ಲ. ಓಕೆ,
ಸೊ ಇದು ಬಂದು ನಿಮಗೆ 13,000 ರೂಪಾಯಿ ಆಗುತ್ತೆ ಸರ್, 13,000 ಆಗುತ್ತೆ ಇದು.
13,000. ಹೌ, ಖಂಡಿತ ಸರ್, ಖಂಡಿತ.
ನಿಮ್ ಚಾನಲ್ ಅಲ್ಲೇ ಫಸ್ಟ್ ಲಾಂಚ್ ಮಾಡ್ತಾ ಇರೋದು, ಆಯ್ತಾ?
Super. Okay
ಈ ಪ್ರಾಡಕ್ಟ್ ಬಂದು 13,000 ರೂಪಾಯಿ ಆಗುತ್ತೆ sir.
okay jumbo size.
Jumbo size, jumbo ಅಂದ್ರೆ 10 ಇಂಚಿನ ಫೋಮ್ ಬರುತ್ತೆ. ಜಂಬೋ ಸೈಜ್ 5x6 13,000 ರೂಪಾಯಿ ಆಗುತ್ತೆ.
Okay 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 okay
ಇದ್ರಲ್ಲಿ ಈ ಕಲರ್ ಇದೆ, ನಾನು ಕೂತಿರೋದು ರೆಡ್ ಕಲರ್, ಈ ಕಲರ್ ಅವೈಲೇಬಲ್ ಇದೆ. ಅದು ಬಿಟ್ರೆ ಇದು brown colour available ಇದೆ, ಹಾಗೆ ಇದು ಗ್ರೇ.
okay okay grey.
Total ಈಗ ನಿಮ್ಗೆ 4 ತೋರಿಸ್ತಾ ಇದೀನಿ, ಟೋಟಲ್ 5 ಕಲರ್ ಅವೈಲೇಬಲ್ ಇದೆ. ಗೋಲ್ಡನ್ ಕಲರ್ ಒಂದಿದೆ, ಅದು ಇಲ್ಲಿ ಸ್ಟಾಕ್ ಅಲ್ಲಿ ಇಲ್ಲ.
ಓಕೆ ಓಕೆ
ಸೊ ಈ 5 ಕಲರ್ ಇದು 13,000 ರೂಪಾಯಿ ಆಗುತ್ತೆ.
ಓಕೆ
ನೀವು ರೆಗ್ಯುಲರ್ ಸೈಜ್ ತಗೋತೀರಾ ಅಂತ ಹೇಳಿದ್ರೆ ಇದರಲ್ಲಿ ರೆಗ್ಯುಲರ್ ಬರಲ್ಲ, ಜಂಬೋ ಸೈಜ್ ಬರೋದು.
ಓಕೆ
ಸೊ ಇದ್ರಲ್ಲಿ ಬೇಕಾದ್ರೆ ರೆಗ್ಯುಲರ್ ಸೈಜ್ ಬರುತ್ತೆ, ಇದ್ರ ರೆಗ್ಯುಲರ್ ಸೈಜ್ 9,000 ರೂಪಾಯಿ ಆಗುತ್ತೆ.
okay ಇದು 11,000 ರೂಪಾಯಿ.
ಇದು 11,000 ರೂಪಾಯಿ. 11,000. ನಮ್ದು ಬೆಂಗಳೂರಲ್ಲಿ ಟೋಟಲ್ 7 ಶೋರೂಮ್ ಇದೆ.
ಓಕೆ
ತುಮಕೂರಲ್ಲಿ ನಮ್ ಶೋರೂಮ್ ಇದೆ, ಮೈಸೂರಲ್ಲಿ ನಮ್ ಶೋರೂಮ್ ಇದೆ, ಹಾಗೂ ಶಿವಮೊಗ್ಗದಲ್ಲಿ ನಮ್ ಶೋರೂಮ್ ಇದೆ ಸರ್.
ಓಕೆ
ಸೊ ಎಲ್ಲಾ ಕಡೆ ಪ್ರೈಸ್ ಅಷ್ಟೇ ಇರುತ್ತೆ. ನಿಮ್ಗೆ ಏನಂತ ಹೇಳಿದ್ರೆ ಇದು ನೀವು ಆರ್ಡರ್ ಮಾಡಿದ್ರೆ ನಾವು ಡೈರೆಕ್ಟ್ ಆಗಿ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತೀವಿ.
ಕಳ್ಸಿಕೊಡ್ತೀರಿ.
ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡ್ತೀವಿ.
ಓಕೆ
ಅಲ್ಲಿ ನಿಮಗೆ ಹೋಗಿ ತಲುಪಿದ ಮೇಲೆ ಅಮೌಂಟ್ ಪೇ ಮಾಡ್ಬೋದು.
ಓಕೆ
ಆದ್ರೆ ಡೆಲಿವರಿ ಫ್ರೀ ಇಲ್ಲ ಸರ್, ಡೆಲಿವರಿ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ.
ಎಕ್ಸ್ಟ್ರಾ ಇರ್ತದೆ, ಅದೇನಿದೆ ಪೇ ಮಾಡ್ಬೇಕು.
ಹೌದು, ಹೌದು, ನಾವು ಶೂರಾಗಿ ಡೆಲಿವರಿ ಫ್ರೀ ಕೊಡ್ತಾ ಇದೀವಿ, ಹ್ಯಾಂಗರ್ ಫ್ರೀ ಕೊಡ್ತಾ ಇದೀವಿ.
ಓಕೆ, ಹೌದು
ಇದು ಫ್ರೀ ಕೊಡ್ಲಿಕ್ಕೆ ಆಗಲ್ಲ ಸರ್. ಡೆಲಿವರಿ ಚಾರ್ಜಸ್ ಜಾಸ್ತಿ ಏನಿರಲ್ಲ.
ಅಲ್ವಾ, ನಾಮಿನಲ್ ಇರುತ್ತೆ
ಡೆಲಿವರಿ ಚಾರ್ಜಸ್ ನಿಮಗೆ ಒಂದು 500, 600, ಒಂದು 900 ರೂಪಾಯಿ ತನಕ ಇರುತ್ತೆ ಸರ್ ಡೆಲಿವರಿ ಚಾರ್ಜಸ್.
ಅಷ್ಟೇ. ಓಕೆ, ಲೊಕೇಶನ್ ಹಾಗೆ.
ಹೌದು ಹೌದು ಹೌದು. ನಾವು ಅದು ನೀವು ಬೇಕಾದ್ರೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿನೂ ಸಹ ನಂಬರಿಗೆ ಕಾಲ್ ಮಾಡಿ, ವಾಟ್ಸ್ಆಪ್ ಅಲ್ಲಿ ನಿಮ್ಗೆ ಕ್ಯಾಟ್ಲಾಗ್ ಕಳಿಸ್ತೀವಿ.
ಓಕೆ ಓಕೆ
ನಿಮ್ಮ ಶೋರೂಮಿಗೆ ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ನೀವು ಸೆಲೆಕ್ಷನ್ ಮಾಡಿ, ನಿಮಗೆ ಬಂದಿದ್ಮೇಲೆ ಅಮೌಂಟ್ ಪೇ ಮಾಡ್ಬೋದು ಸರ್.
ಓಕೆ.
ನೀವು ನೋಡ್ಬೋದು ಇಲ್ಲಿ ನಾವೆಲ್ಲ ರೋಲ್ಸ್ ಇದೆ. ಇದು ಬಟ್ಟೆ, ಇದರಲ್ಲಿ ನೋಡಿ ಇದು ಕಾಟನ್ ಬಟ್ಟೆ ಇದು.
ಬಟ್ಟೆ. Okay okay
ಇದಕ್ಕೆ ಮೋಶಿ ಅಂತ ಹೇಳ್ತೀವಿ. ಈ ಬಟ್ಟೆ ತುಂಬಾ ಸ್ಮೂತ್ ಆಗಿರುತ್ತೆ.
okay
so ಇದು ಬಂದು ನೆಕ್ಸ್ಟ್ ಬಂದು ನಿಮಗೆ ಇದು ಸ್ವಲ್ಪ ಸ್ಯಾಟಿನ್ ಬಟ್ಟೆ.
okay
so ಇದು ವಾಶ್ ಮಾಡಕ್ ಈಸಿ, ಲೈಫ್ ಚೆನ್ನಾಗಿ ಬರುತ್ತೆ.
okay okay
ಎರಡು ಬಟ್ಟೆ ಕ್ವಾಲಿಟಿ ಒಳ್ಳೇದು. ಅದೇ ರೀತಿ ಇದು ನೋಡಿ ನಿಮಗೆ ವೆಲ್ವೆಟ್ ಬಟ್ಟೆ ಇದು.
okay okay.
so ನೋಡ್ಬೋದು ಸರ್ ಇಲ್ಲಿ ಇದು ಬಂದು ಪಕ್ಕಾ ವೆಲ್ವೆಟ್ ಬಟ್ಟೆ.
ಪಕ್ಕ ವೆಲ್ವೆಟ್.
ಸೊ ನಿಮ್ಗೆ ಯಾವ ರೀತಿ ಬಟ್ಟೆ ಬೇಕು ಇಲ್ಲಿ ಬಟ್ಟೆ ಇರುತ್ತೆ. ಇಲ್ಲಿ ಕಟ್ಟಿಂಗ್ ಆಗತ್ತೆ. ಇಲ್ಲಿ ನೋಡಿ ಕಟ್ಟಿಂಗ್, ಹೌದು ಇಲ್ಲಿ ಕಟಿಂಗ್ ಆಗತ್ತೆ.
ಇಲ್ಲಿ ಕಟಿಂಗ್ ಆಗುತ್ತೆ. ಓಕೆ,
ಕಟ್ಟಿಂಗ್ ಆಗಿರೋದನ್ನ ಇಲ್ಲಿ ಸ್ಟಿಚ್ ಮಾಡ್ತೀವಿ ನಾವು.
ಇಲ್ಲಿ ಸ್ಟಿಚ್ ಮಾಡ್ತೀರಾ?
ಸ್ಟಿಚ್ ಆಗಿ ಇದು ಬಟ್ಟೆ ಫಸ್ಟ್ ರೆಡಿ ಆಗುತ್ತೆ ಸರ್, ಆಮೇಲೆ ಸೋಫಾ ರೆಡಿ ಆಗೋದು.
Okay
first ಬಟ್ಟೆ ಯಾವ ಸೈಜ್ ಬೇಕು, ನಮ್ದೇನ್ ಸ್ಟ್ಯಾಂಡರ್ಡ್ ಸೈಜಸ್ ಇದೆ, 5x6, 4x6, 3x6.
okay okay
So ಈ ಸೈಜ್ ಅಲ್ಲಿ ಕಟ್ಟಿಂಗ್ ಆಗ್ಬಿಡುತ್ತೆ.
okay
ಆಮೇಲೆ ನಾವು ಅದನ್ನ ಫೋಮ್ ನ ಮತ್ತೆ ಕೆಳಗಡೆ ಬೇಸ್ಮೆಂಟ್ ನ ಫಿಲ್ ಮಾಡೋದು.
okay
so ಇದು ರೆಡಿ ಆಗಿರೋ ಬಟ್ಟೆನ ಇಲ್ಲಿ ನೋಡಿ ಹೊಲ್ಗಿರೋದನ್ನ ಇಲ್ಲಿ ಇಟ್ಟಿರ್ತಾರೆ.
okay okay, ready ಮಾಡಿ ಎಲ್ಲ.
ರೆಡಿ ರೆಡಿ ಇದು.
ಓಕೆ
ನೋಡಿ ಇದು ಬಂದು ನಿಮ್ಗೆ ಸ್ಟ್ರೈಪ್ಸ್ ಅಂತ ಹೇಳಿ ಒಂದು ಹೊಸ ಡಿಸೈನ್ ನಾವು ಮಾಡಿರೋದು.
ಓಕೆ, ಖಂಡಿತ ಸರ್, ಬನ್ನಿ ಸರ್.
ನಿಮ್ಗೆ ಅಲ್ಲಿ ತೋರಿಸ್ತೀನಿ ಬನ್ನಿ ಸರ್, ಆಯ್ತಾ? ಸೊ ಈ ಬಟ್ಟೆ ಏನಿದೆ ರೆಡಿ ಆಗಿರೋದನ್ನ ಎಲ್ಲ ಇಲ್ಲಿ ಸ್ಟಾಕ್ ಇಟ್ಟಿರ್ತೀವಿ.
ಓಕೆ
ಸೊ ಕಸ್ಟಮರ್ ಯಾವುದನ್ನ ಆರ್ಡರ್ ಮಾಡ್ತಾರೆ, ಸೊ ಸ್ಯಾಟಿನ್ ಬಟ್ಟೆ ಆರ್ಡರ್ ಮಾಡಿದ್ರು ಸ್ಯಾಟಿನ್ ಬಟ್ಟೆದು, ಇಲ್ಲ ಈ ತರ ಮೋಶಿ ಬಟ್ಟೆ ಕಾಟನ್ ಬಟ್ಟೆ ಆರ್ಡರ್ ಮಾಡಿದ್ರು ಕಾಟನ್ ಬಟ್ಟೆದು.
ಓಕೆ ಓಕೆ ಓಕೆ, ಈ ತರ ಬಟ್ಟೆ ಅದು ಅವ್ರು ಯಾವ ತರ ಬೇಕು ಆ ತರ ಮಾಡಿ ಕೊಡ್ತೀರಾ?
ಹೌದು ನೋಡಿ ಈ ಪಿಂಕ್ ಕಲರ್ ಅಲ್ಲಿ ಅಲ್ಲ, ಈಗ ನಾವು ಕ್ಯಾಟ್ಲಾಗ್ ಕಳಿಸ್ತೀವಿ.
ಓಕೆ,
ಆ ಕ್ಯಾಟ್ಲಾಗ್ ಅಲ್ಲಿ ಅವ್ರು ಯಾವ್ದು ಇಷ್ಟ ಪಡ್ತಾರೋ ಅದನ್ನ ನಾವು ಫಿಲ್ಲಿಂಗ್ ಮಾಡಿ ಇಮಿಡಿಯೇಟ್ ಅದನ್ನ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತೀವಿ ಸರ್, ಕಳಿಸ್ಕೊಡ್ತೀವಿ.
ಹಾ, ಓಕೆ, ಕಳಿಸ್ಕೊಡ್ತಾರೆ ಅವ್ರಿಗೆ.
ಹೌದು. ಸೋಫಾ ನಾವು sofa cum bed ಅಂದ್ರೆ ಬೆಡ್ ಮಾಡ್ಬೋದು ಅಂದ್ರೆ ಇದು ಇದ್ರಲ್ಲಿ ಕಂಫರ್ಟ್ ಆಗಿ ಮೂರ್ ಜನ ಕುತ್ಕೊಂಡಿದೀವಿ ಸರ್ ಈಗ ನೋಡಿ, ಆರಾಮಾಗಿ ಕುತ್ಕೊಂಡಿದೀವಿ ಮೂರ್ ಜನ.
ಓಕೆ, ಆರಾಮಾಗಿ. ಓಕೆ
ಸೊ ಇದು triple seater 5x6 sofa.
okay okay okay
ಇದನ್ನೇ ಈಗ ನೋಡಿ ಸರ್, ಇದು ಸ್ಟ್ರೈಪ್ ಅಂತ ಹೇಳಿ, ಇದು ಹೊಸ ಮಾಡೆಲ್ ಇದು.
okay,
ಇದು ಇದಕ್ಕೂ ಮುಂಚೆ ಇದ್ದಿಲ್ಲ, ಈಗಲೇ ಈ ತಿಂಗಳಲ್ಲಿ ಇದು ಲಾಂಚ್ ಮಾಡಿರೋದು stripe ಅಂತ ಇದು.
launch ಮಾಡಿರೋದು. Okay okay
so ಇದನ್ನ ನೀವು ಜಸ್ಟ್ ಹಿಂಗ್ ಓಪನ್ ಮಾಡಿದ್ರೆ ಇದು bed ಆಗ್ಬಿಡುತ್ತೆ ನೋಡಿ sir, ಫಸ್ಟ್ ಕ್ಲಾಸ್ ಬೆಡ್.
okay okay, bed ಆಗುತ್ತೆ, ಮಲ್ಕೋಬಹುದು ಆರಾಮಾಗಿ.
ಹೌದು ಸರ್, ಈಗ ನಿಮ್ ಮನೆಯಲ್ಲಿ ಗೆಸ್ಟ್ ಬಂದಿದ್ದಾರೆ, ಸೋಫಾನೇ ಬೆಡ್ ಮಾಡ್ಬಿಡಿ ಅಷ್ಟೇ.
ಹೌದು,
ಒಳಗಿಂದ ತಗೊಬಂದು ಹಾಸಿಗೆ ಹಾಕೋದು, ಎತ್ತೋದು, ಮಾಡೋದು, ಆ ಜಾಗ ಇರಲ್ಲ, ಆ ತರ ಏನು ಇಲ್ಲ ಸರ್.
ಮತ್ತೆ ಇದು ಮಾಡೋದೇನಿಲ್ಲ. ಓಕೆ ಅಲ್ವಾ?
ಸೊ ಇದೇನೆ ನೋಡಿ, ಇದನ್ನೇ ನೀವು ಆರಾಮಾಗಿ ಬೆಡ್ ಮಾಡಿದೀರಾ.
ಓಕೆ, ಹೌದು, ಆರಾಮಾಗಿ.
ಸೊ ನೀವು ಇಲ್ಲಿ ಮಲಗ್ಬೇಕಾ, ಇಬ್ರು ಕಂಫರ್ಟ್ ಆಗಿ ಮಲಗ್ಬೋದು ಸರ್. ಹಾ, ಅದೇ ಫ್ಯಾಮಿಲಿ ಅಂದ್ರೆ ಗಂಡ ಹೆಂಡತಿ ಮಕ್ಳು ಆರಾಮಾಗಿ ಮೂರ್ ಜನ ಮಲ್ಕೋಬಹುದು.
ಹಾ, ಮಲ್ಕೋಬೋದಾ?
ನೋಡಿ ಸರ್ ಎಷ್ಟು ಕಂಫರ್ಟ್ ಆಗಿದೆ ಆರಾಮಾಗಿ.
ಓಕೆ ಓಕೆ, ಇಬ್ಬರು ಅಂದ್ರೆ ಆರಾಮ್ ಮಲ್ಕೋಬಹುದು, ಮೂರ್ ಜನ ಮಲ್ಕೋಬಹುದು.
ನೋಡಿ ಸರ್, ಇಬ್ರು ಆರಾಮಾಗಿ ಮಲ್ಬೋದು, ಮೂರ್ ಜನನು ಮಲ್ಬೋದು.
ಓಕೆ, 6 ಅಡಿ ಉದ್ದ ಇರುತ್ತೆ, 5 ಅಡಿ ಅಗಲ ಇರುತ್ತೆ ಅಲ್ವಾ?
6 ಅಡಿ ಉದ್ದ ಇರುತ್ತೆ, 5 ಅಡಿ ಅಗಲ ಇರುತ್ತೆ ಸರ್. ಕ್ವೀನ್ ಸೈಜ್ ಬೆಡ್ ಮಾಡ್ಬೋದು ಇದನ್ನ ಆರಾಮಾಗಿ, ಕ್ವೀನ್ ಸೈಜ್ ಬೆಡ್ ಮಾಡ್ಕೋಬಹುದು ಸರ್.
ಓಕೆ,
ಈಗ ಗೆಸ್ಟ್ ಬರ್ತಾರೆ, ಜಾಗ ಇಲ್ಲ, ಸೋಫಾ ಇದೆ, ಸೋಫಾ ಬಿಟ್ರೆ ಹಾಸಿಗೆ ತರೋದು ಎಲ್ಲ ತಲೆನೋವು ಇಲ್ಲ ಸರ್.
ಹೌದು, ಡಬಲ್ ಡಬಲ್ ಆಗುತ್ತೆ ಒಂದ್ರಲ್ಲೇ ಎಲ್ಲ.
ಅದನ್ನೇ ಸೋಫಾನೇ ಬೆಡ್ ಆಗಿ ಕನ್ವರ್ಟ್ ಮಾಡ್ಬೋದು.
Okay
ಇದನ್ನು ಸಹ ನಾವು ಸಾಕಷ್ಟು ಆಫೀಸಸ್ ಕೊಟ್ಟಿದೀವಿ, offices ಅಲ್ಲೆಲ್ಲ ಇಡ್ಲಿಕ್ಕೆಲ್ಲ ಕೊಟ್ಟಿದೀವಿ.
okay okay okay
ಹಾಗೆ ಮನೆಗೆ, bachelors ಗೆ ತುಂಬಾ ಜನ ತಗೋತಾರೆ sir.
okay
ಈಗ ಇದನ್ನ ನಾವು ಇಂಡಿಯನ್ ದಿವಾನ್ ತರ ಮಾಡ್ತೀವಿ.
okay
ಅಂದ್ರೆ ನೋಡಿ, ಇದು ಸೋಫ್ ಬೆಡ್ ಆಗಿದೆ, ರಾತ್ರಿ ಟಿವಿ ನೋಡ್ಬೇಕು ನೀವು, ಈ ತರ ಆರಾಮಾಗಿ ಈ ತರ ಇದು ಮಾಡ್ಕೊಂಡು ರಿಲ್ಯಾಕ್ಸ್ ಆಗಿ ಇಂಡಿಯನ್ ದಿವಾನ್ ಅಂತ ಹೇಳ್ತೀವಿ.
okay, ಹೌದು, ಆರಾಮಾಗಿ. ಇನ್ನೇನು.
<laughs> ಈ ತರ ಕುತ್ಕೊಂಡು ಟಿವಿ ನೋಡಿ ನೀವು.
ಓಕೆ.
ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಳಿ, ಸ್ನಾಕ್ಸ್ ತಿನ್ನಿ, ಆರಾಮಾಗಿ ಮಾತಾಡ್ಕೊಂಡು ಕುತ್ಕೊಳ್ಳಿ ಟಿವಿ ನೋಡ್ತಾ.
ಓಕೆ, ಎಂಜಾಯ್ಮೆಂಟ್ ಮಾಡಿ ಅಲ್ವಾ?
ಸೊ ಇದು ಏನೋ, ಇದು ನಿಮಗೆ ಮೂರನೇ ಬೆನಿಫಿಟ್.
ಮೂರನೇ ಬೆನಿಫಿಟ್
ಒಂದು ಡೈರೆಕ್ಟ್ ಆಗಿ ಸೋಫಾ, ಎರಡನೇ ಬೆಡ್, ಮೂರನೇ ನಿಮಗೆ ಬಂದಿದ್ದು ದಿವಾನು.
ದಿವಾನ್. ಓಕೆ, ತೋರಿಸಿ ಸರ್, ನಾಲ್ಕು ಒಂದರಲ್ಲೇ ಎಲ್ಲನೂ.
ನಾಲ್ಕನೇ ಬೆನಿಫಿಟ್ ತೋರಿಸ್ತೀನಿ ನೋಡಿ ಸರ್. ಹೌದೌದು.
ಓಕೆ ಓಕೆ ಓಕೆ
ಈಗ ಇದನ್ನೇ ನೀವು ಫುಟ್ ರೆಸ್ಟ್ ಮಾಡ್ಕೋಬೇಕು ಅಂದ್ರೆ ಜಸ್ಟ್ ನೋಡಿ, ಈ ತರ ಕಾಲ್ ಡಾಕ್ಟರ್ ಹೇಳ್ತಾರೆ ಕೆಲವೊಮ್ಮೆ, ಈ ತರ ಕಾಲ್ ಮೇಲೆ ಹಾಕಿ ಮಲ್ಕೊಳ್ಳಿ ಅಂತ ಹೇಳಿ.
ಓಕೆ, ಹೌದು,
ನೋಡಿ, ಇದೇ ಫುಟ್ ರೆಸ್ಟ್ ಆಗ್ಬಿಡುತ್ತೆ.
ಇಷ್ಟೇ ಫುಟ್ ರೆಸ್ಟ್ ಅಲ್ವಾ?
ಹೌದು, ಆರಾಮಾಗಿ ಇದೆ, ಆರಾಮಾಗಿ ಒಳ್ಳೆ ನಿದ್ದೆ ಮಾಡಿ ಆಯ್ತಾ.
ಮೇಲ್ಗಡೆ ಹಾಕೊಂಡು. ಓಕೆ ಓಕೆ
ನೋಡಿ, ಆರಾಮಾಗಿ ನಿದ್ದೆ ಮಾಡಿ, ಇದೇ ಫುಟ್ ರೆಸ್ಟ್ ಆಗ್ಬಿಡುತ್ತೆ ಆಯ್ತಾ.
okay, super sir.
ಅಷ್ಟೇ ಅಲ್ಲ ಸರ್, ಅಷ್ಟೇ ಅಲ್ಲ ನೋಡಿ, ಇದನ್ನೇ ನೀವು recliner ಮಾಡ್ಕೋಬಹುದು, ರಿಕ್ಲೈನರ್ ಮಾಡ್ಬೋದು ಸರ್.
ಓಕೆ okay okay, recliner ಮಾಡ್ಬೋದು. ಓಕೆ ಸರ್, ಓಕೆ, ರಿಕ್ಲೈನರ್ ಆಯ್ತು.
ನೋಡಿ ಸರ್, ಇದು ರಿಕ್ಲೈನರ್ ಆಯ್ತು. ಆಯ್ತು, ಏನಿಲ್ಲ, ಸಿಂಪಲ್ ಸರ್.
ಓಕೆ ಓಕೆ ಓಕೆ, ಹೌದು,
ಇದನ್ನೇ ನೀವು ಇದನ್ನ ಇರುತ್ತಲ್ಲ, ಹಿಂಗಿರುತ್ತಲ್ಲ, ಇದನ್ನ ಜಸ್ಟ್ ಈ ತರ ಫೋಲ್ಡ್ ಮಾಡಿ ಈ ತರ ಕೂರ್ಸ್ಬಿಟ್ರೆ ಇದೇ ರಿಕ್ಲೈನರ್.
ರಿಕ್ಲೈನರ್. ಓಕೆ, ಅಬ್ಬಾ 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 ಅಲ್ವಾ?
ಈಗ ಆರಾಮಾಗಿ ಈ ತರ ಮಲಗ್ತೀರಾ ನೀವು, ರಿಲ್ಯಾಕ್ಸ್ ಆಗಿ ಆರಾಮಾಗಿ ಟಿವಿ ನೋಡ್ಬೇಕಾ, ಮಲಗ್ಬೇಕಾ, ಟಿವಿ ನೋಡ್ಬೇಕಾ.
ಓಕೆ ಓಕೆ, ಈ ತರ 5 in 1 sofa.
ಸೊ ಇದು 5 in 1 sofa sir. ಇದು Sofa ಆಗತ್ತೆ, ಬೆಡ್ ಆಗತ್ತೆ, ದಿವಾನ್ ಆಗತ್ತೆ, ರಿಕ್ಲೈನರ್ ಆಗತ್ತೆ.
ಓಕೆ, ಇನ್ನೊಂದಾಗುತ್ತೆ ಅಬ್ಬಾ.
ಇನ್ನೊಂದು ತೋರಿಸ್ತೀನಿ ನೋಡಿ ಸರ್. ಇನ್ನೊಂದು ಆಗತ್ತೆ. ಏನಂತ ಹೇಳಿದ್ರೆ ಲೋವರ್ ಸೋಫಾ ಅಂತ ಹೇಳ್ತೀವಿ ನಾವು.
ಓಕೆ, ಲೋವರ್ ಸೋಫಾ.
ಈಗ ಆ ಲೋವರ್ ಸೋಫಾ ಅಂದ್ರೆ ಕೆಳಗಡೆ ಕುತ್ಕೊಳ್ಳಂಗೆ ಈ ತರ, ಈ ತರ ಇದು ಲೋವರ್ ಸೋಫಾನು ಆಗತ್ತೆ.
ಹ್ಮ್ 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 ಹಿಂಗೆ ಏನ್ ಸರ್ ಇದು? ಹಿಂಗ್ ಬೇಕಾದ್ರೆ ಮಾಡ್ಕೋಬಹುದು.
ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
Okay sir.
Final ಆಗಿ ಇದು ಸೋಫಾ ಆಯ್ತು ನೋಡಿ.
Okay ಓಕೆ okay ಓಕೆ okay, please sir, quality ಬಗ್ಗೆ ಹೇಳಿ.
ರಿಕ್ಲೈನರ್ ಇತ್ತಿದ್ದು, ಈ ತರ ರಿಕ್ಲೈನರ್ ಇತ್ತು, ಇದನ್ನೇ ನಾವು ಕ್ಲೋಸ್ ಮಾಡಿದ್ವಿ. ಈಗ ಇದು ಸೋಫಾ ಆಯ್ತು sir. ಇದು ಕ್ವಾಲಿಟಿ ಬಗ್ಗೆ ಹೇಳ್ತೀನಿ ಸರ್. ನೋಡಿ, ನಾನು ಇದ್ರ ಮೇಲೆ ಹತ್ತಿದ್ದೀನಿ, ಮೂರ್ ಜನ ಹತ್ತಿ ಸರ್ ಈ ತರ ಕುಣೀರಿ ಸರ್, ಏನು ಆಗಲ್ಲ, 100% ಗ್ಯಾರಂಟಿ ಸರ್.
ಓಕೆ ಓಕೆ, ವೀಕ್ಷಕರು ನೋಡಿ. ಓಕೆ, ಕೆಳಗಡೆ ಏನಾಗಲ್ಲ ಅವ. ಓಕೆ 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 ಓಕೆ,
ಹಾ, ಓಕೆ ಓಕೆ. ಅಷ್ಟೇ ಅಲ್ಲ, ಈಗ ಈ ತರ ಮಾಡಿದ್ರೆ ನೀವು ಮಕ್ಳು ಕಿಡ್ಸ್ ಪಾರ್ಟಿ ಮನೇಲಿ ಮಾಡ್ತೀವಿ ನಾವು, ಟೂ ಸೈಡ್ ಸಿಟ್ಟಿಂಗ್ ಅಂತ ಮಾಡ್ಕೋಬಹುದು ಸರ್.
ಹೌದು, ಟೂ ಸೈಡ್ ಸಿಟ್ಟಿಂಗ್. ಓಹೋ, ಈ ಕಡೆ ಕುತ್ಕೋಬೋದು, ಈ ಕಡೆ ಕುತ್ಕೋಬೋದು.
ಈ ತರ. ಅದು ಇದು ಮಕ್ಳಿಗೆ, ದೊಡ್ಡವರಿಗೆ ಆಗಲ್ಲ, ಮಕ್ಳಿಗೆ.
ಅದೇ ಅದೇ ಮಕ್ಕಳು ಇದ್ರೆ ಎರಡು ಜನ ಫೈನಲಿ ಸೋಫಾ ಆಗುತ್ತೆ.
ಹೌದು, ಫೈನಲಿ ನಿಮಗೆ ಇದು ಸೋಫಾ ಆಗ್ಬಿಡುತ್ತೆ. ಇಷ್ಟೇ Sofa finally.
Okay, ಕುಂತ್ಕೋಬೋದು ಆರಾಮಾಗಿ.
ಹಾ ಸರ್, ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನಿಮ್ಗೇನೋ ಗಲೀಜ್ ಆಯ್ತಾ, ಯಾವ ಸೋಫಾನು ವಾಶ್ ಮಾಡಕ್ ಆಗಲ್ಲ, ಇದನ್ನ ಓಪನ್ ಮಾಡಿ ವಾಶ್ ಮಾಡ್ಕೊಳ್ಳಿ ನೀವು ಸರ್.
ಓಕೆ, ಹೌದು ಹೌದು, ಓಪನ್ ಮಾಡಿ ವಾಶ್ ಮಾಡ್ಬೋದಾ?
ಏನಿಲ್ಲ ಸರ್, ಜಸ್ಟ್ ನೋಡಿ, ಇಲ್ಲಿ ಜಿಪ್ ಇದೆ ಅಲ್ಲ, ಈ ಜಿಪ್ ಇದೆ ಅಲ್ಲ, ಈ ತರ ಓಪನ್ ಮಾಡಿದ್ರೆ ಓಪನ್ ಆಗತ್ತೆ.
ಜಿಪ್ ಇದೆ ಇದಕ್ಕೆ? ಓಕೆ, ಹಾ ಹಾ, ಓಪನ್ ಮಾಡ್ಕೊಂಡು ಓಪನ್ ಆಗುತ್ತೆ ಅಷ್ಟೇ, ಅಷ್ಟೇ ಸಿಂಪಲ್ ಅಷ್ಟೇ.
<laughs> ಇದನ್ನ ತೆಗೆದು ಬಿಡಿ ಈ ತರ ಕ್ಲೀನ್ ಆಗಿ, ಕ್ಲೀನ್ ಆಗಿ ಎಲ್ಲ ಕಂಪ್ಲೀಟ್ ಓಪನ್ ಆಗತ್ತೆ ನಿಮ್ಗೆ.
ಓಹೋ, ಇದೆಲ್ಲ ಓಪನ್ ನೋಡಿ ವೀಕ್ಷಕರು, ಇಲ್ಲಿವರೆಗೂ ಓಪನ್ ಆಗುತ್ತೆ, ಏನ್ ಬೇಕಾದ್ರೆ ತೋರಿಸಿ ಅಲ್ವಾ?
ಬೇಡ, ಕಂಪ್ಲೀಟ್ ಓಪನ್ ಆಗುತ್ತೆ ಸರ್. ಕಂಪ್ಲೀಟ್ ಆಗಿ ಓಪನ್ ಆಗಿ ನೀವು ತೆಗ್ದು ಇದನ್ನ ವಾಶ್ ಮಾಡಿ ಮತ್ತೆ ಇದನ್ನ ಹಾಕಿದ್ರೆ ಆಯ್ತು ಅಷ್ಟೇ.
ಮತ್ತೆ ಯಾವಾಗ ಬೇಕಾದ್ರೆ ಹಾಕೋಬೋದಲ್ವಾ?
ಹಾ, ಸಿಂಪಲ್ ಆಗಿ ಹಾಕೋಬಹುದು.
ಓಕೆ,
ಇಲ್ಲ ನಿಮಗೆ ಬೇಡ ಬಟ್ಟೆನೆ ನಮ್ದು ಬೇಡಪ್ಪ, ಅವ್ರು ತುಂಬಾ ವರ್ಷ ಆಯ್ತು ಚೇಂಜ್ ಮಾಡಿ ಅಂದ್ರೆ 2,500 ರೂಪಾಯಿ ಕೊಟ್ಟರೆ ಬಟ್ಟೆನೆ ಚೇಂಜ್ ಮಾಡ್ಕೊಡ್ತೀವಿ, ನಾವೇ ಬಂದು ಚೇಂಜ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಚೇಂಜ್ ಮಾಡ್ಬೇಕು ಅಥವಾ ಎಲ್ಲಾನು ಚೇಂಜ್ ಮಾಡಿ ಕೊಡಿದ್ರೆ ಏನ್ ಬೇಕಾದ್ರೆ. ಓಕೆ
ನೀವು ಕ್ವಾಲಿಟಿ ಬಗ್ಗೆ ಮಾತಾಡೋದಿದ್ರೆ ನಾವು ಬೇರೆಯವ್ರ ತರ ಈ ತರ ಸಾಲಿಡ್ ಫೋಮ್ ಕೊಡ್ತೀವಿ. ಬೇರೆಯವ್ರ ತರ ಒಂದು ಪೀಸ್ ಫೋಮ್, ಅದ್ರ ಒಳಗಡೆ ಥರ್ಮಾಕೋಲ್ ಹಾಕೋದು, ಅದ್ರ ಒಳಗಡೆ ಅದ್ರ ಮೇಲೆ ಇನ್ನೊಂದು ಪೀಸ್ ಫೋಮ್ ಹಾಕೋದು, ಆ ತರ ಮಾಡಲ್ಲ.
ಓಕೆ ಓಕೆ,
ಸಾಲಿಡ್ ಫೋಮ್ ಇರುತ್ತೆ ಸರ್. ಈ ತರ 32 ಡೆನ್ಸಿಟಿ 8 ಇಂಚಿನ ಫೋಮ್, ಸಾಲಿಡ್ ಫೋಮ್ ಇರುತ್ತೆ.
ಅವ್ವ.
ಸೊ 10 ಇಂಚ್ ಅಂದ್ರೆ ಒಂದು ಪೀಸ್ ಆಡ್ ಮಾಡ್ತೀವಿ ಇದಕ್ಕೆ.
ಓಕೆ ಓಕೆ,
ಸೊ ಇದೇ ರೀತಿ ನೀವು ಈ ತರ ಸಾಲಿಡ್ ಇರುತ್ತೆ, ನೀವು ಓಪನ್ ಮಾಡಿ ಚೆಕ್ ಮಾಡಿ ತಗೋಬಹುದು.
ಅಲ್ವಾ?
ಏನಾದ್ರು ಕಂಪ್ಲೇಂಟ್ ಇದ್ರೆ ನಿಮಗೆ ಫ್ರೀ ಕೊಟ್ಬಿಡ್ತೀನಿ ನಾನು ಸೋಫಾ.
ಅಲ್ವಾ? ಅಷ್ಟು ಗ್ಯಾರಂಟಿ.
ಹಾ, ಅಷ್ಟು ಗ್ಯಾರಂಟಿ. 32 ಡೆನ್ಸಿಟಿ ಸಾಲಿಡ್ ಫೋಮ್ ಕೊಡ್ತೀವಿ ಸರ್.
ಓಕೆ
ಈ ತರ ಇದ್ರಲ್ಲೇ ನೋಡಿ ನಿಮಗೆ ಇದು ಲೆಗ್ಸ್ ಬಂದು ನಿಮಗೆ ಸ್ಟೀಲ್ ಇಂದ ಲೆಗ್ಸ್ ಇರುತ್ತೆ, ಈ ತರ attach ಆಗಿರುತ್ತೆ.
ಓಕೆ, ಓಕೆ okay
ಇದಕ್ಕೆ ಪ್ಲೈವುಡ್ ಪೀಸ್ ಇರುತ್ತೆ.
ಓಕೆ
ಇದ್ರ ಮೇಲೆ ಎತ್ತಿ ಕುಣಿದ್ರು ಏನು ಆಗಲ್ಲ, ಆ ತರ ಕ್ವಾಲಿಟಿ ಮಾಡಿದೀವಿ.
ಓಕೆ
ಸೊ ಈ ತರ ನಿಮ್ಗೆ ಈ ತರ ರೆಡಿ ಮಾಡುತ್ತೆ, ಇದು ಬೇಸ್ ಈ ತರ ರೆಡಿ ಆಗುತ್ತೆ.
ರೆಡಿಯಾಗಿ ಬರುತ್ತೆ. ಓಕೆ
ಇದಕ್ಕೆ ಒಂದ್ ಪೀಸ್ ಈ ತರ ಫೋಮ್, ಎರಡು ಪೀಸ್ ಫೋಮ್ ಆಡ್ ಆಗುತ್ತೆ.
ಓಕೆ ಓಕೆ ಈ ತರ.
ಅದಕ್ಕೆ ಹೆಡ್ ಆಡ್ ಆಗುತ್ತೆ. ಇಲ್ಲಿ ನೋಡಿ, ಈ ತರ ಹೆಡ್ ಆಡ್ ಆಗುತ್ತೆ. ಸೊ ಈ ತರ ಹೆಡ್ ಇರುತ್ತೆ, ಈ ತರ ರೌಂಡ್ ಶೇಪ್ ಅಲ್ಲಿ, ಕರ್ವ್ ಶೇಪ್ ಅಲ್ಲಿ ಕ್ಲೀನ್ ಆಗಿ ಹೆಡ್ ಇರುತ್ತೆ ಈ ತರ.
ಓಕೆ ಓಕೆ ಓಹೋ ಓಕೆ
ನೋಡಿ, ಈ ತರ ಹೆಡ್ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾವು ಫೋಮ್ ಮಧ್ಯದಲ್ಲಿ ಥರ್ಮೋಕೋಲ್ ಹಾಕೋದು ಆ ತರ ಎಲ್ಲ ಮಾಡಲ್ಲ.
ಓಕೆ
ಕ್ವಾಲಿಟಿ ಕೆಡ್ಸಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತೀವಿ. ನೀವು ಯೂಸ್ ಮಾಡಿದ್ರು ನಿಮಗೆ ಫೀಲ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಚೆನ್ನಾಗಿರ್ಬೇಕು.
ಹೌದು, ಕಸ್ಟಮರ್ ಸ್ಯಾಟಿಸ್ಫೈಡ್ ಇರಬೇಕು.
ಹೌದು ಸರ್, ಬೆಲೆನೂ ರೀಸನೇಬಲ್ ಆಗಿರ್ಬೇಕು, ಆ ರೀತಿ ನಾವು ಕೊಡ್ತೀವಿ ಸರ್ ಖಂಡಿತ.
ಖಂಡಿತ ಸರ್.
ಸೊ ನೀವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಬಗ್ಗೆ ನೋಡ್ತಾ ಇದ್ದೀರಾ, ನೋಡಿದ್ರಿ ನೀವು ಅಲ್ಲಿ ಸ್ಟಿಚಿಂಗ್ ನೋಡಿದ್ರಿ, ಇಲ್ಲಿ ನೀವು ಯಾವ ತರ ನಾವು ಫೋಮ್ ಎಲ್ಲ ಯೂಸ್ ಮಾಡ್ತಾ ಇದೀವಿ ನೋಡಿದ್ರಿ, ಅದೇ ರೀತಿ ನಮ್ದು ಎಷ್ಟು ಡಿಸೈನ್ ಇದೆ ಅಂತ ನೋಡ್ಕೊಂಡ್ರಿ.
ಹೌದು,
ಕಾಲ್ ಮಾಡಿ, ಖಂಡಿತವಾಗ್ಲೂ ಕರ್ನಾಟಕದಂತ ಎಲ್ಲಿಗೆ ಬೇಕಾದ್ರೂ ಡೆಲಿವರಿ ಕಳಿಸ್ಕೊಡ್ತೀವಿ, ಯಾವುದೇ ಮೂಲೆ ಇದ್ರೂ ಕಳಿಸ್ಕೊಡ್ತೀವಿ.
ಯಾವುದೇ ಮೂಲೆಯಲ್ಲಿ ಇರಲಿ.
ನಿಮ್ಮ ಮೇಲೆ ನಾವು ನಂಬಿಕೆ ಇಟ್ಟಿದ್ದೀವಿ, ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ.
ಖಂಡಿತ ಸರ್,
ನೀವು ತಲುಪಿದ ಮೇಲೆ ಅಮೌಂಟ್ ಪೇ ಮಾಡಿ, ಆಯ್ತಾ?
ಖಂಡಿತ ಸರ್.
ಯಾಕಂದ್ರೆ ಈಗ ಸಾಕಷ್ಟು ಜನ ಕೇಳ್ತಾರೆ, ಸರ್ ನಾವು ನಿಮ್ಗೆ ಹೆಂಗ್ ನಂಬದ್, ನೀವು ಅಮೌಂಟ್ ಹಾಕ್ಸ್ಕೊಂಡಿದ್ಮೇಲೆ ಕಳಿಸ್ತೀರಾ ಇಲ್ಲ ಅಂತ.
ಹೌದು, ಕಸ್ಟಮರ್ ಇದಕ್ಕೋಸ್ಕರ.
ಸೊ ಅದಕ್ಕೆ ನಾವು ಡೈರೆಕ್ಟ್ ಆಗಿ ಕಸ್ಟಮರ್ಗೆ ನಾವು ಕಳಿಸ್ಬಿಡ್ತೀವಿ, ಅಮೌಂಟ್ ಆಮೇಲೆ ಪೇ ಮಾಡಿ.
ಖಂಡಿತ sir.
Okay, thank you sir.
Thank you sir.